ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ನಡೆದಿದೆ ಎನ್ನಲಾದ ಘಟನಾ ಸ್ಥಳಕ್ಕೆ ಇಂದು ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ ಭೇಟಿ ನೀಡಿ ಪರಿಶೀಲಿಸಿದರು. ಶಾಲೆಗೆ ಭೇಟಿ ನೀಡಿ ಎಸ್ಡಿಎಂಸಿ ಅಧ್ಯಕ್ಷ, ಸದಸ್ಯರು, ಗ್ರಾಮಸ್ಥರೊಟ್ಟಿಗೆ ಚರ್ಚಿಸಿ ಮಾಹಿತಿ ಪಡೆದರು. ಪ್ರಕರಣವನ್ನು ಮುಚ್ಚಿಹಾಕಲು ಹುನ್ನಾರ ನಡೆಯುತ್ತಿದೆ ಎಂಬ ಅನುಮಾನ ಮೂಡಿದೆ ಎಂದು ಗ್ರಾಮಸ್ಥರು ಜಿಲ್ಲಾಧಿಕಾರಿಗೆ ತಿಳಿಸಿದಾಗ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಸ್ಥಳದಲ್ಲೇ ಸೂಚಿಸಿದರು. ಜಿಲ್ಲಾಡಳಿತ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದೆ. ಯಾವುದೇ ಕಾರಣಕ್ಕೂ ಆರೋಪಿಯ ರಕ್ಷಣೆ ಇಲ್ಲ. ಗ್ರಾಮಸ್ಥರು ಧೃತಿಗೆಡಬೇಡಿ ಎಂದು ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ತಿಳಿಸಿದರು. ಆರೋಪಿ ಶಿಕ್ಷಕನನ್ನು ಬಂಧಿಸಲು ಕ್ರಮ ಕೈಗೊಳ್ಳಲಾಗಿದೆ. ಜಿಲ್ಲೆಯಲ್ಲಿ ಈ ರೀತಿಯ ಘಟನೆಗಳು ನಡೆಯದಂತೆ ಎಚ್ಚರಿಕೆ ವಹಿಸಲಾಗುವುದು. ಸದ್ಯದಲ್ಲಿಯೇ ಮಹಿಳಾ ಅಧಿಕಾರಿಗಳ ತಂಡ ಭೇಟಿ ನೀಡಿ ಮೂರ್ನಾಲ್ಕು ದಿನಗಳ ಕಾಲ ಮೊಕ್ಕಂ ಹೂಡಿ ಇನ್ನಷ್ಟು ಮಾಹಿತಿ ಪಡೆಯಲಿದ್ದಾರೆ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳ ಸುರಕ್ಷತೆ ಬಗ್ಗೆ ಕ್ರಮ ಕೈಗೊಳ್ಳಲು ಶಿಕ್ಷಣ ಇಲಾಖೆಯೊಂದಿಗೆ ಚರ್ಚಿಸಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದೆಂದು ತಿಳಿಸಿದರು.
ಆರೋಪಿತನನ್ನು ಬಂಧಿಸುವುದಕ್ಕೆ ಸತತ ಕ್ರಮ ತಗೊತಾ ಇದ್ದಾರೆ. ಆದಷ್ಟು ಬೇಗ ಆರೋಪಿತ ಇದ್ದಾನೆ, ಅವನನ್ನು ಕಸ್ಟಡಿಯಲ್ಲಿ ತಗೊಂಡು ಏನು ಕಾನೂನು ಅಡಿಯಲ್ಲಿ ಏನು ಶಿಕ್ಷೆ ಕೊಡೋಕಿದಕ್ಕೆ ಅದನ್ನೆಲ್ಲ ಕೊಡಿಸೋದಕ್ಕೆ ಪೂರ್ತಿ ಪ್ರಯತ್ನ ಆಗ್ತಾಯಿದೆ. ಇದೊಂದು ಎಚ್ಚರಿಕೆ ಅಂತ ಜಿಲ್ಲಾಡಳಿತ ತೆಗೆದುಕೊಂಡು ಇನ್ನು ಮುಂದೆ ಇಲ್ಲಿ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಈ ರೀತಿ ಘಟನೆ ಆಗದಂತೆ ಏನೇನು ಕ್ರಮ ತೆಗೆದುಕೊಳ್ಬೇಕು, ಮುನ್ನೆಚ್ಚರಿಕೆ ಕ್ರಮ, ಅವೆಲ್ಲದನ್ನು ತೆಗೆದುಕೊಂಡು ಇನ್ನು ಮುಂದೆ ಯಾವುದೇ ಶಾಲೆಯಲ್ಲೂ ಸಹ ಈ ರೀತಿ ಘಟನೆ ಆಗೋದಂಗೆ ನಾವು ಎಲ್ಲ ಕ್ರಮನೂ ತಗೊಳ್ತೀವಿ. ಪೊಲೀಸ್ ಇಲಾಖೆಯಿಂದ ಆರೋಪಿತನ ವಿರುದ್ಧ ಕ್ರಮ. ಅದೇ ರೀತಿ ಈ ಘಟನೆ ಆದಮೇಲೆ ಇದನ್ನು ಕೆಲವೊಂದು ಗ್ರಾಮಸ್ಥರು ಇದನ್ನು ಮುಚ್ಚಾಕೋಕೆ ಪ್ರಯತ್ನ ಮಾಡಿದರು ಅಂತ ತಿಳಿಸಿದ್ದಾರೆ. ಇದರಲ್ಲಿ ಇಂಥ ಘಟನೆ ಯಾರೇ ಇದರ ಬಗ್ಗೆ ಮುಚ್ಚಾಕೋದಕ್ಕೆ ಅಥವಾ ಇನ್ನೊಂದಕ್ಕೆ ಪ್ರಯತ್ನ ಮಾಡಿರಲಿ, ಅದು ಯಾವ ಮಟ್ಟದ ಅಧಿಕಾರಿ ಆಗಿರಲಿ, ಅಂಥವರೆಲ್ಲರ ವಿರುದ್ಧನೂ ಕಠಿಣ ಕ್ರಮ ತಗೊತೇವೆ ಅಂತ ಈ ಮುಖಾಂತರ.
ಸಮೀಪದ ಗ್ರಾಮಸ್ಥ ಕಲ್ಲಹಟ್ಟಿ ನಾಗೇಶ್ ಮಾತನಾಡಿ, ಪ್ರಕರಣ ನಡೆದು 10ಕ್ಕೂ ಹೆಚ್ಚು ದಿನಗಳು ಕಳೆದು ಆರೋಪಿಯನ್ನು ಬಂಧಿಸಿಲ್ಲ. ಆರೋಪಿಗೆ ಉಗ್ರ ಶಿಕ್ಷೆಯನ್ನು ನೀಡಬೇಕೆಂದು ಆಗ್ರಹಿಸಿದರು. ಈ ವೇಳೆ ಉಪವಿಭಾಗಾಧಿಕಾರಿ ವಿಜಯ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Vishnuvardhan, DDPI Javaregowda, DYSP Gopalakrishna, circle inspector Shabbir Hussain ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೂರು ಜನ ಇಲ್ಲ ಶಿಕ್ಷಣ ಇಲಾಖೆಯವರ ಮೂರು ಜನನ ಅಮಾನತನ್ನು ಮಾಡಿದ್ದಾರೆ. ಇವತ್ತು ಅದೇ ಘಟನೆ ಪ್ರಕರಣವನ್ನು ಸಂಬಂಧಪಟ್ಟಂತೆ ಮೈಸೂರು ಜಿಲ್ಲಾಧಿಕಾರಿರವರು, DDPI ಅವರು, AC ಅವರು, SP ಅವರು ಎಲ್ಲ ಬಂದು ಇವತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಈ ಪ್ರಕರಣವನ್ನು ನಾವು ಯಾವುದೇ ಮುಚ್ಚಲಿಕ್ಕೆ ಪ್ರಯತ್ನ ಪಡಲ್ಲ, ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಈ ಪ್ರಕರಣವನ್ನು ನ್ಯಾಯಯುತವಾಗಿ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಿಮ್ಮಲ್ಲಿ ನಾನು ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಯಾರು ನೊಂದ ಕುಟುಂಬದ ವಿದ್ಯಾರ್ಥಿಗಳಿದ್ದಾರೋ ಅವರಿಗೆ ನ್ಯಾಯ ದೊರಕಿಸಿಕೊಡುವಂತಲ್ಲಿ ಪ್ರಾಮಾಣಿಕವಾಗಿ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಈ ವಿಚಾರವನ್ನು ತಿಳಿಸೋಕ್ಕೆ ಇಚ್ಛೆಪಡ್ತೀನಿ.
ಅಧ್ಯಕ್ಷರನ್ನ 2 ತಿಂಗಳಾಗದೆ ಮಕ್ಕಳು 2 ತಿಂಗಳಿಂದ ಮಕ್ಕಳು ಬರ್ತಾ ಇಲ್ಲ. ಗಮನಕ್ಕೆ ಹೋಗಿಲ್ಲ ಸರ್ ಇವ್ರ ಗಮನಕ್ಕೆ?
PDO ಅವರು ಸರ್, ಗ್ರಾಮ ಸಭೆ ಮಾಡಿ ರಿಸರ್ವೇಶನ್ ಎಂಟ್ರಿ ಮಾಡಿಸಿದೀವಿ. ಎಲ್ರಿ PDO ಅವರು?
ಎಲ್ಲ ಎನ್ಕ್ವೈರಿ ಮಾಡ್ಬೇಕು ತಾನೆ, ಮಕ್ಳು ಯಾಕೆ ಶಾಲೆ ಬಿಟ್ಟವ್ರೆ?
ಸಂಜೆ ಗಂಟ ಊಟ ನೀರಿಲ್ಲಂತೆ ಗ್ರಾಮ ಸಭೆ ಮಾಡ್ಕೊಂಡು ಏನಿಲ್ಲ ಶಿಕ್ಷಣ ಇಲಾಖೆ ತಾಲೂಕು
ಶಾಲೆ ಯಾಕೆ ಬಿಟ್ಟವ್ರೆ ಹೆಣ್ಮಕ್ಳು ಅಂತ ಎನ್ಕ್ವೈರಿ ಮಾಡ್ಬೇಕು ತಾನೆ.
ಏನ್ ಅರ್ಜಿಕರ್ತರ
2 ತಿಂಗಳಿಂದ ಮಕ್ಕಳು ಬಂದಿಲ್ಲ ಶಾಲೆಗೆ.
ಮಾತಾಡಿ ತಾಲೂಕು ದಂಡ ಸಾಹೇಬ್ರೆ, ದಯಮಾಡಿ.
ಎನ್ಕ್ವೈರಿ ಮಾಡಿ. ಅದು ಎಲ್ಲಿ ಸರ್ ಉಳ್ಕತ್ತದೆ ಅಭಿವೃದ್ಧಿ ಇಲ್ಲ.
ಖಂಡಿತವಾಗಿಯೂ ಇದು ರಾಜ್ಯ ಸರ್ಕಾರದಾಗಲಿ ಜಿಲ್ಲಾಡಳಿತ ಆಗಲಿ ಏನ್ ಘಟನೆ ಆಗಿದೆ ಖಂಡನೀಯ.
ಮುಂದೆ ಆಗ್ಬಾರ್ದು ಸರ್.
ಅಮಾನವೀಯ ಘಟನೆ.
ಹಳ್ಳಿಗಳಲ್ಲಿ ಮುಂದೆ ಆಗ್ಬಾರ್ದು.
ಇನ್ನೇನು ಆಗ್ಬಾರ್ದಿತ್ತು.
ಹೌದು.
ಒಬ್ಬನ ಒಂದು ಇದರಿಂದ ಆಗಿದೆ. ಈಗಾಗಲೇ ತಿಳಿಸಿದ ರೀತಿಯಲ್ಲಿ ಅವನು ಏನು ತಪ್ಪು ಮಾಡಿದ್ದಾನೆ, ಅದಕ್ಕೆ ಕಾನೂನಡಿಯಲ್ಲಿ ಎಷ್ಟು ಕಠಿಣ ಶಿಕ್ಷೆ ಇದೆ ಅದನ್ನ ಕೊಡಿಸೋದಕ್ಕೆ ಪೊಲೀಸ್ ಇಲಾಖೆ ವತಿಯಿಂದ ನಮ್ಮಿಂದ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಒಂದು. ಇನ್ನೊಂದು ತಾವು ಹೇಳ್ತಾ ಇದ್ದೀರಿ, ಈ 2-3 ಹೆಣ್ಮಕ್ಳು ಮೊದಲೇ ಬರ್ತಾ ಇರಲಿಲ್ಲ, ಅದು ಅದು ನಮ್ಮ ಇಲಾಖೆಯಿಂದ ಏನು ತಾವು ಸ್ವಲ್ಪ ಕೆಲವೊಂದು ಅಧಿಕಾರಿಗಳಿಂದ ವೈಫಲ್ಯ ಆಗಿದೆ ಅನ್ನೋದು ಗಮನಕ್ಕೆ ತಂದಿದ್ದೀರ. ಅದನ್ನು ಸಹ ಈಗ ಯಾರು CRP ಆಗಿರ್ಬೋದು, BO ಆಗಿರ್ಬೋದು, ಅಥವಾ ಇನ್ನೂ ಮೇಲ್ಮಟ್ಟದಲ್ಲಿ ವೈಫಲ್ಯ ಕಂಡು ಇಮಿಡಿಯೇಟ್ ಆಗಿ ತನಿಖೆ ಮಾಡಿಸ್ತಾ ಇದ್ದೀವಿ. ಈ ಘಟನೆಯದ್ದು ಹೈ ಲೆವೆಲಲ್ಲಿ ಯಾರು ವೈಫಲ್ಯ ಇದ್ರು ಅವ್ರಿಗೆ ಕಠಿಣ ಕ್ರಮ ತಗೊಂತೀವಿ. ಅದು ಒಂದು ಕಠಿಣ ಕ್ರಮ. ಇನ್ನು ಮುಂದೆ ಈ ರೀತಿ ಯಾವುದೇ ಹೆಣ್ಮಕ್ಳಿಗೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಈ ರೀತಿ ಘಟನೆ ಆಗ್ಲಾರ್ದಂಗೆ ಏನೇನು ಕ್ರಮ ತಗೊಳ್ಬೇಕು ಅದನ್ನೆಲ್ಲದನ್ನು ತಗೊಳಕ್ಕೆ ಜಿಲ್ಲಾಡಳಿತ
CM ತವರು.